ಅಮ್ಮ ಊಟ ಆತಾ? ಊಟ ಆತಾ? ಯಾರೂ ಇಲ್ಲ ನೋಡ್ಕೊಳ್ಳೋರು? ನೋಡ್ಕೊಳ್ಳೋರು ಯಾರಿಲ್ಲ?
ದುಡ್ಡು
ಯಾರೂ ಇಲ್ಲ ಇಲ್ಲ ಒಬ್ರು.
ಇಲ್ಲಿ ಬರಂಗಿಲ್ಲ, ಅಲ್ಲಿ ಅಲ್ಲೇ ಜೋಳ ಬರಂಗಿಲ್ಲ.
ಎಷ್ಟು ಮಂದಿ ಮಕ್ಕಳು? ಮೂರ್ ಮಂದಿ ಮಕ್ಕಳು. ಹೆಣ್ಮಕ್ಳ ಗಂಡ್ಮಕ್ಳ?
ಒಬ್ಬ ಹೆಣ್ಮಗ ಇದ್ದ.
ಒಬ್ಬ ಗಂಡ್ಮಗ, ಇಬ್ರು ಹೆಣ್ಮಕ್ಳು. ನೀನ್ ನೋಡೋರು ಯಾರಿಲ್ಲ ಈಗ? ಒಬ್ಬ ಒಬ್ಬ ಎಷ್ಟು ವಿಚಿತ್ರ ಜಗತ್ತೈತೆಪ್ಪ. ಈಗ ಮತ್ ನೀನು ಊಟದ ಹೆಂಗ ಜೀವನ ಪರ್ಯಂತ? ಇಲ್ಲೇ ಮಂದಿದ ಬೇಳೆ ತಿನ್ನೋದು. ಮೂರ್ ಮಂದಿ ಮಕ್ಕಳಂತ ಏನ್ ತಗೊಂಡ್ ಬೆಂಕಿ ಹಚ್ಬೇಕಪ್ಪ ಮಕ್ಕಳಿಗೆ? ಎರಡು ಗಂಡ ಒಂದ್ ಹೆಣ್ಣನ?
ಹ್ಞೂ.
ಏನು ಒಂದ್ ಗಂಡ ಎರಡು ಹೆಣ್ಣು?
ಇಲ್ಲ, ಹೆಣ್ಣು
ಹ, ಒಂದ್ ಗಂಡ. ಎಲ್ಲದ ನಾವು ಮಗ?
ಮಗ.
ಯಾವ್ರಾಗ? ದಾವಣಗೆರೆಯಾಗ. ಹೆಂಡತಿ ಕಡೆ ಹೇಳನ. ಏನ್ ಮಾಡೋದಪ್ಪ?
ಮನಿ
ಮನಿ ಐತೇನೇಮ್ಮ?
ಮನಿ
ನಿನ್ನ ಹೆಸರ್ಲೆ ಐತಿ ಮನಿ. ಬಿಟ್ಟು ಹೋಗ್ಯಾರ ನಿನ್ನ ಹೆಸರ್ಲೆ. ಕೂಳು ಮತ್ತೆ ಊಟ ಮಾಡೋದು ಹೆಂಗ್ ನೀನು? ರೊಕ್ಕ ಕೊಟ್ಟು ಕಳಿಸ್ತಾರನ ಏಮ್ಮ? ರೊಕ್ಕ ಕೊಟ್ಟು ಕಳ್ಸೋದಿಲ್ಲ. ಹೆಂಗ್ ಮಾಡೋದು ಮತ್ತ? ಅರ್ಬಿ ಗಿರ್ಬಿ ಹೆಂಗ್ ಒಕ್ಕೊಂತಿ? ಅರ್ಬಿ ಒಕ್ಕೊಂತೀಯಾ?
ಹ್ಞೂ, ಓಕೆ.
ಒಕ್ಕೊಂತೀನಿ. ಕಸ ಹೊಡ್ಕೊಳ್ಳೋದು, ಚಾ ಮಾಡ್ಕೊಳ್ಳೋದು ಮಾಡ್ತಿ.
ಚಲೋ ಮಾಡಿದೆ ಬೇತಿ ಬೇತಿ ಕಟ್ಟನ್ ಚಲೋ ಮಾಡಿ.
ಹೆಂಗ್ ಮಾಡೋದಪ್ಪ ಇವನ?
ನೀರ
ಏನ್ ಎಂತ ಜಗತ್ತೈತೋ.
ನಮ್ದೇನಿಲ್ಲ, ಊಟಕ್ಕೆ ಹೋಗು ಅಷ್ಟೇ.
ಆ ಹೆಣ್ಣು ಮಕ್ಕಳಾರ ಕರ್ಕೊಂಡು ಹೋಗಿ ಇಟ್ಕೋಬೇಕಿಲ್ಲಮ್ಮ ನಿನಗ?
ನೀರ ಸಾಲ ಅಮ್ಮ
ಒಲ್ಲೆ ಅಂತಾರಂತೀಯ? ಕುಡಿತಾರ ನಾವಕ್ಕಿ ಗಂಡುಗಳು. ಅದ ಹಳೆಯಾಗಳು ನೋಡಿದ್ರ ಹಂಗ, ಮಕ್ಳು ಹೆಣ್ಮಕ್ಳು ಗಂಡ್ ಮಕ್ಳು ನೋಡಿದ್ರ ಹಂಗ. ಏನ್ ಕರ್ಮ ಬಂತಪ್ಪ ಜಗತ್ತಿಂದ ತಮ್ಮ.
ಹ್ಞೂ
ಇದನ್ನೆಲ್ಲ ನೋಡಕ್ ನಿಂತ್ರ ಯಾವ ಮಕ್ಕಳು ಬೇಡ ಅನ್ಸ್ಬಿಡ್ತೈತಿ ನೋಡು.
ಹ್ಞೂ.
ಯಾಕೋ?
ಹೇಳ್ರಿ ಒಂದು thanks.
ಏ ಹಿಡೀಲಿ, ನೀವು ನಿಮ್ಮ ತಾಯಿಗಳನ್ನ ಚೆನ್ನಾಗಿ ನೋಡ್ಕೊಂತೀರಿಲ್ಲ? ಬಾಯ್ ಹಿಡೀಲಿ, ಹಿಡಿ, ತಗೋ ಇಲ್ಲಿ.
ನೋಡ್ಕೊಂತೀವಿ.
ನಿಮ್ ಏ ಹೇ ನಿಮ್ಮ ತಾಯಿಗಳು ಹಿಂಗ ನೋಡ್ಕೊತೀರ ನೀವು?
ಇಲ್ಲೇ. ಇಲ್ರಿ.
ಪ್ರಾಮಿಸ್ ಮಾಡ್ರಿ, ನಾವು ಒಟ್ಟ ನಮ್ಮ ತಾಯಿಗಳಿಗೆ ಹಿಂಗ್ ಮಾಡೋದಿಲ್ಲ ಅಂತ ಪ್ರಾಮಿಸ್ ಮಾಡ್ರಿ. ಹಿಡೀಲಿ, ಪ್ರಾಮಿಸ್ ಮಾಡಿ. ನಮ್ಮ ತಾಯಿಗಳನ್ನ ಭಾಳ ಚಂದ ನೋಡ್ಕೊತೀವಿ ಪ್ರಾಮಿಸ್ ಮಾಡು.
ರಾಜ ಮಾಲೆ. ಏ ಮಾಲೆ.
ಅಮ್ಮನ ಮೇಲೆ ಬೇಡವ, ಮತ್ತೆ ಏನ್ ಹೆಚ್ಚು ಕಮ್ಮಿ ಆಗಿದೆ ಅಮ್ಮಗ? ನಿನ್ನ ಮೇಲಿನೇ ಮಾಡ್ಕೋ. ನನ್ನ ಮೇಲೆ ಮಾಡ್ತೀನಿ?
ಸ್ವಾಮೀಜಿ ಸ್ವಾಮೀಜಿಗ ಇಲ್ಲ ಸ್ವಾಮೀಜಿಗೆ.
ತಪ್ಪಿತಂದ್ರೆ ನಾ ಸಾಯ್ತೀನಿ ಮತ್ ನೋಡ.
ತಂದೆ ತಾಯಿ ಚಲೋ ನೋಡ್ಕೊತೀನಿ.
ನೋಡ್ಕೋತೀಯಾ?
ಹ್ಞೂ ರೀ.
ನೋಡ, ನನ್ನ ಮೇಲೆ ಪ್ರಾಮಿಸ್ ಮಾಡಿ ನೀನು.
ಹ್ಞೂ ರೀ.
ಅಡಿ ಒಂದ್ thanks.
ಸುಮೀರಾ, ನೀ ತಪ್ಪಿದ್ರೆ ನನಗೇನು ಹೆಚ್ಚು ಕಡಿಮೆ ಆಕೈತಿ?
ಇಲ್ರಿ, ನೋಡ್ಕೊತೀನಿ ರೀ.
ವೆರಿ ಗುಡ್. ನೀನು ನೀನ್ ನೋಡು, ತಂದೆ ತಾಯಿ ಚಂದ, ತಂದೆ ತಾಯಿಗೆ ಸಾಯಿವರೆಗೂ ನೋಡ್ಕೊಂತೀಯಾ?
ನೋಡ್ಕೋತೀನಿ ಎಲ್ಲ ಒಳ್ಳೇದಾಗತ್ತೆ, ನೋಡ್ತೀನಿ ರೀ. ಹಾನ್ ರೀ, ಹಾನ್ ರೀ, ಎಲ್ಲ ಹಾನ್ ರೀ,
ನೋಡು, ಪ್ರಾಮಿಸ್ ಮಾಡಿ ನೋಡು. ಹಾ ನೋಡು, ಎಷ್ಟು ಅಮ್ಮಾರ್ನ ಎಷ್ಟು ಕಷ್ಟ ಅನ್ಸತ್ ನೋಡು.
ವಿಡಿಯೋ ಮಾಡ್ರ ಟೀಚರ್. ಏನ್ ಮಾಡ್ರಂತ್ರಿ?
ಹಾನ್ ರೀ. ಒಂದ್ ಜ್ಯೂಸ್ ತರಸ್ರಿ ಅಮ್ಮ.
ಹ್ಮ್ ನೀನು ನೋಡ್ಕೋತೀಯಾ?
ನಾನು ಜೀವ ಇರೋ ಮಟ್ಟ ನಮ್ಮ ತಂದೆ ತಾಯಿ ನೋಡ್ಕೊತೀನಿ.
ವೆರಿ ಗುಡ್. ಎಷ್ಟು ನೋಡು ಪ್ರಾಮಾಣಿಕವಾಗಿ. ನೀನು
ನಾನು ಏನ್
ನೀನು ಹೇಳ, ಇನ್ನೊಮ್ಮೆ ಹೇಳಕ್ ಏನಾಕೈತಿ? ಇನ್ನೊಮ್ಮೆ ಹೇಳ.
ಏ ಹತ್ತ.
ಜೀವಿರುವರು ತಂದೆ ತಾಯಿ ನೋಡ್ಕೋತೀನಿ ಅಂತ ಹೇಳ.
ನಾ ಇರುವಾಗ ನಮ್ಮ ತಂದೆ ತಾಯಿ ನೋಡ್ಕೊಂಡು
ಸರಿ, ಕರೆಕತ್ತ.
ಓ ಅಪ್ಪ ನೋಡು, ಅಮ್ಮಾಗ ಎಷ್ಟು
ಏನಾಗೈತ್ರಿ?
ಒಂದ್ ಪಟ್ಟಿ.
ಈ ಒಂದ್ ಗಂಡು ಎರಡು ಹೆಣ್ಣಂತ,
ಹ್ಞೂ ರೀ.
ಹ್ಞೂ ರೀ, ಹ್ಞೂ ರೀ,
ಮಗ ದಾವಣಗೆರೆಯಾಗ ಅದಾನಂತ, ಅಮ್ಮ ಬೇಡಿ ತಿನ್ಬೇಕು.
ಮತ್ತೀಗ ಅಮ್ಮ
ಹ್ಞೂ ರೀ,
ಹೆಂಗ
ಹ್ಞೂ ರೀ. ಅದು ಒಂದು ಪದ್ಧತಿ ರೀ.
ಪದ್ಧತಿ?
ಪದ್ಧತಿ ಅಂತ ನೋಡ್ರಿ.
ಕರ್ಮಗೇಡಿ ಪದ್ಧತಿ ಅದು, ಪುಣ್ಯದ ಪದ್ಧತಿ ಅಲ್ಲ.
ಹಾನ್ ರೀ,
ಹೌದ್ರಿ, ಕರಿಮ್ ಗೇಡಿ ಪದ್ಧತಿ.
ಕರುಂಗಡ ಪದ್ಧತಿ.
ಕರುಣೆನೇ ಇಲ್ಲಲ್ಲೋ.
ಹೌದ್ರಿ,
ಹಾಂ, ಏನ್ ಮಾಡ್ತಿ?
ಅಲ್ಲೋ, ಈ ಊರ್ನವ್ರೆಲ್ಲಾರು ಸೇರಿ ಅವ್ರ ಮಗನ್ ಕರೆಸ್ಬಾರ್ದಾ?
ಹೌದ್ರಿ.
ಕರ್ಸ್ಬೇಕ್ರಿ.
ಬುದ್ಧಿ ಇಲ್ರಿ.
ಬುದ್ಧಿ ಇಲ್ರಿ, ಬುದ್ಧಿ ಇಲ್ರಿ.
ಹಾ,
ಊರನವ್ರ ಬುದ್ಧಿ ಇಲ್ಲ,
ಊರ್ನವ್ರೆಲ್ಲಾರು ಸೇರಿ ಮಗನ್ ಕರೆದು ಆ ನಿಮ್ಮ ನಿಮ್ ತಾಯಿ ನೋಡ್ಕೊ ಅಂತ ಹೇಳ್ಬೇಕಿಲ್ಲ?
ಬುದ್ಧಿ ಇಲ್ಲ ರೀ.
ಯಪ್ಪ, ಎಂತ ಜಗತ್ ಚಾಲು ಆತಪ್ಪ.
ಮತ್ತೆ ಮಾತು
ಯವ್ವ, ಅಮ್ಮನ್ ನೋಡಿದ್ರ ಮನ್ಸಿಗೆ ಬಾಳ್ ಕೆಟ್ಟ ಅನ್ಸುತ್ ನೋಡ ನನಗ.
ಹ್ಞೂ ರೀ.
ಸರಿ, ಒಂದ್ ಇದನ್ನ ಜ್ಯೂಸ್ ತರಿಸ್ರಿ ಅಮ್ಮಾರಿ.
ಜ್ಯೂಸ್ ಅಲ್ಲ, ನಾ ಜ್ಯೂಸ್ ತರ್ಸುದೇನು, ಒಂದ್ ದಿವ್ಸ ಕುಡಿಯುದಲ್ಲ, ಅದು ದಿನನಿತ್ಯ ಜೀವನ ಹೇಳೋ.
ದೊಡ್ಡಗದಲ್ಲ.
ನಾ ಏನು ಎಂದರ ಒಂದ್ ದಿವ್ಸ ನೋಡಿದ್ದೇನೇನು ಎಲ್ಲ ಬರ್ತಾ.
ಅಮ್ಮಾರಿ ಮಾತಾಡಕ್ ಬರ್ತಿದ್ದಂಗಿಲ್ರಿ, ಎಲ್ಲಾ ಬರ್ತ
ನಾ ಒಂದ್ ದಿವ್ಸ ನೋಡಿ ಜ್ಯೂಸ್ ತರ್ಸಿದ್ರ ಜೀವನ ಮುಗಿದು ಹೋಗ್ಬಿಡ್ತಾನ.
ಇಲ್ರಿ.
ಇಲ್ರಿ, ಎಲ್ಲಾ ಒಳ್ಳೆ ಆಗತ್ರಿ. ಮತ್ತೆ
ಏನ್ ಒಳ್ಳೇದು, ನಾಳೆ ಇನ್ನೊಬ್ರು ಕೊಡಿಸ್ತಾರ ಜ್ಯೂಸ್.
ಸರ್ ಬಂದ್ರು ನೋಡ್ರಿ, ಅಧ್ಯಕ್ಷರು ಬಂದ್ರು.
ಹಾ, ಯಾ ಅಧ್ಯಕ್ಷರು? ಯಮ್ಮ ಹೆಂಗ್ ಮಾಡುದು? ನಿಮ್ಮಮ್ಮ ನಿಮ್ಮ ಮಗನ್ ಕರೆಸ್ಕೊಂತೀಯೇನ? ಕಂದ್ರ ಬರದ್ರ ಬರಲ್ಲ ಏನು? ಅಲ್ಲೋ, ಈಗ ಒಂದ್ ಕೆಲಸ ಮಾಡಿ, ಸ್ವಲ್ಪ ಸರಿ ಅಮ್ಮ ಇಲ್ಲಿ, ಇನ್ನೊಂದ್ ಸ್ವಲ್ಪ ಹೊತ್ತು ಸರಿ ಇಲ್ಲಿ.
ಸರಿ
ಸರ್ ಕೊಡ್ರಿ, ವಿಡಿಯೋ ಮಾಡ್ತೀನಿ.
ತಡಿಯೋ, ಹಿಡಿ ಹಿಡಿ.
ವಿಡಿಯೋ ಮಾಡ್ತೀವ್ರಿ ನಾವು. ವಿಡಿಯೋ ಮಾಡಕ್ ನಂಬರ್ ಒನ್ ರೀ ನಾ.
ಅಲ್ಲ ಯಮ್ಮ, ನೀನ ನಿನ್ ನಿಮ್ ತಾಯಿ ನಿನ್ ಮಕ್ಕಳನ್ನ ಸಣ್ಣರಿದ್ದಾಗ ಬೆಳೆಸಿ ಇಲ್ಲ, ಉಣ್ಸಿ ಇಲ್ಲ, ದೊಡ್ಡವ್ರನ್ನ ಮಾಡಿ ಇಲ್ಲ, ನೆನಪಿಲ್ಲ ಅವ್ರಿಗೆ? ನೆನಪಿಲ್ಲ? ಹಾ, ನಮ್ಮ ಮನೆಗೆ ಬರ್ತೀನಿ ಅಮ್ಮ, ನಮ್ಮ ಮನ್ಯಾಗ ಇರ್ತೀಯನ? ಬದಾಮಿಗೆ, ಬಾಗಲಕೋಟಿಗೆ ನಮ್ಮ ಮನ್ಯಾಗ ಬಂದಿದ್ದು ಬಿಡು, ಒಟ್ಟು ಮನೆ ಮನೆ ಮುಂದೆ ಕುಂತು ಬಿಡು, ಬರು ಮಟ್ ಬರು ಮಟ. ಹೆಂಗ್ ಮಾಡೋದು?
ಕೇಳ್ರಿ ಅಮ್ಮಾರ್ರಿ.
ಅಲ್ಲ, ಅದು ಅಂದ್ರೇನು ಒಂದ್ ದಿವ್ಸ ಸಾವಲ್ಲ.
ಹೌದ್ರಿ,
ಮನುಷ್ಯರ ಯಾರಾಗ್ಲಿ ಸಾರ್ವಜನಿಕರು, ಈ ಒಂದು ವಿಡಿಯೋದ ಮೂಲಕ ನೀವು ಹೇಳ್ಬರ್ರಿ ಇಲ್ಲಿ.
ಹೌದ್ರಿ.
ಏ ತಮ್ಮ ಬರ್ಲಿ ಇಲ್ಲಿ, ನೀವೇನ್ರಿ ಹೇಳ್ರಿ, ಮಂದಿಗೆ ಹೇಳ್ತೀರಿ, ಹೇಳ್ಬರ್ರಿ ಇಲ್ಲಿ.
ಲೇ ಬರ್ಲೇ ಇಲ್ಲ.
ಏನ್ರಿ ನೀವು ಮನುಷ್ಯದ್ ಹೇಳ್ಬರ್ರಿ, ಬರೀಲಿ. ಇಲ್ಲಿ ಬಾ, ಇಲ್ಲಿ ಬಾ ಮುಂದೆ ಹೇಳ. ತಂದೆ ತಾಯಿ ಕುರ್ತಿ ಏನ್ರಿ ಹೇಳ್ತಿ ಹೇಳ. ಅಮ್ಮನ್ ನೋಡಿದ ಏನ್ ಅನ್ಸುತ್ತೆ ನಿನಗ?
ಜೀವ ಮರ ಮರ ಅನ್ಸತ್ರಿ.
ಹಾ, ತಂದೆ ತಾಯಿ ನೋಡ್ಕೋಬೇಕಲ್ಲ, ಹೇಳ.
ಹ್ಞೂ ರೀ, ನೋಡ್ಕೋಬೇಕ್ರಿ.
ಯಪ್ಪ ಹಣ್ಣುಗಳ ಅಣ್ಣ
ಯಪ್ಪ ಅಂದ್ರ ಮತ್ತೆ ದೂರ ಹೋಗತ್ರಿ ಅದು.
ಕೈ ಮುಗಿ ಹೇಳ್ತೀನ, ನಾ ಹೇಳ್ಕೊಟ್ಟಂಗ ಅನ್ನು.
ಕೈ ಮುಗಿದ್ರಿ ಅಪ್ಪ, ನಮ್ ಕೈ ಮುಗಿಯೋ ಅಭ್ಯಾಸ ಇಲ್ರಿ.
ವಿನಂತಿ ಮಾಡ್ಕೊಳ್ಳೋದೀಗ ಕುಂದ್ರಲೇ.
ವಿನಂತಿ ಕುಂದ್ರಿ.
ನಾವ್ ಹಿಂಗೆಲ್ಲ ಕೈ ಮುಗಿದ ಅಭ್ಯಾಸ ಇಲ್ಲ.
ನೀ ಬಾರ ಇಲ್ಲಿ, ನೀ ಬಾ.
ಇವತ್ತು ಹಂಗ ಬರ್ತಾನ್ರಿ.
ಏ ಏ ತುಪ್ಪ ಅಧ್ಯಕ್ಷರೇ.
ಎಷ್ಟು ಪುಣ್ಯ ಐತ್ ನೋಡಿ ಇವ್ರಂತೆಕ.
ಹ್ಞೂ, ಎಷ್ಟು ಹೇಳಿ.
ನಾ ಹಂಗಲ್ಲ, ನಾ ಹೇಳ್ಕೊಡ್ತೀನಿ ಬಾಯ್ಲೆ ಬಾಯ್ಲೆ. ಈಗ ಅಮ್ಮನ ಪರವಾಗಿ ಸಾರ್ವಜನಿಕರಿಗೊಂದು ವಿನಂತಿ, ಕೈ ಮುಗಿ ಹೇಳ್ತೀನ,
ಹ್ಞೂ
ಕೈ ಮುಗಿ ಹೇಳ್ತೀನಿ ರಾತ್ರಿ.
ಕೈ ಮುಗಿ. ಯಪ್ಪ ಹಣ್ಣುಗಳ, ಇಂಥ ತಂದೆ ತಾಯಿನ ನಡು ನೀರಾಗ ಬಿಟ್ಟು, ಇಲ್ಲಿ ವಿಡಿಯೋ ನೋಡು, ನಡು ನೀರಾಗ ಬಿಟ್ಟು ಕೈ ಮುಗಿ, ಕೈ ಹ್ಮ್ ಕೈ ನಡು ನೀರಾಗ
ಯಪ್ಪ ಅಣ್ಗಳ, ಇಂಥ ತಂದೆ ತಾಯಿನ ನಡು ನೀರ ಬಿಟ್ಟು
ಕೈ ಮುಗಿತ್ರ ಮಗನಿ
ಸುಮಿರು, ನಡು ನೀರಾಗ ಬಿಟ್ಟು ಎಲ್ಲಿ ಹೋಗ್ಬೇಡ್ರಿ.
ನಡು ನೀರ ಬಿಟ್ಟು ಹಿಂಗೆ ಎಲ್ಲಿ ಹೋಗಕ್ ಹೋಗ್ಬೇಡ್ರಿ.
ಬಿಟ್ಟು ಎಲ್ಲಿ ಹೇಳ್ಬೇಡ್ರಿ,
ಹಾ, ಅಮ್ಮಂದಂತ ಅಷ್ಟೇ ಅಲ್ಲ, ಇಂಥ ವಯಸ್ಸಾದರ್ನ ಎಲ್ಲೂ ಬಿಟ್ಟು ಹೋಗಕ್ ಹೋಗ್ಬೇಡ್ರಿ.
ಆಕೆ ಅಮ್ಮಗೆ ಭಾಳ ಕಷ್ಟ ಆಗಕತ್ತೈತಿ. ಹ್ಞೂ ರೀ, ಎಲ್ಲಿ ಬಿಟ್ಟು ಹೋಗಕ್ ಹೋಗ್ಬೇಡ್ರಿ.
ಎಲ್ಲಿ ಬಿಟ್ಟು ನಾ ಬಿಟ್ಟು ಹೋಗಕ್
ದಯವಿಟ್ಟು ಕೈ ಮುಗಿತೀವಿ.
ದಯವಿಟ್ಟು ಕೈ ಮುಗಿದು ಹೇಳ್ತೀವ್ರಿ, ಎಲ್ಲಿ ಬಿಟ್ಟು ಹೋಗಕ್ ಹೋಗ್ಬೇಡ್ರಿ.
ಇಂಥ ತಂದೆ ತಾಯಿನ, ಯಾಕಂದ್ರೆ ತಂದೆ ತಾಯಿ ಸಿಗುದಿಲ್ಲ,
ನೋಡ್ರಿ.
ಹ್ಞೂ ರೀ, ಹೌದ್ರಿ.
ಹೇಳ ಸಿಗುದಿಲ್ಲ, ಎಲ್ಲಾ ಸಿಗುತ್ತೆ ಜಗತ್ನಾಗ,
ತಂದೆ ತಾಯಿ ಸಿಗಂಗಿಲ್ಲ, ಜಗತ್ತಿನಾಗ ಸಿಗುತ್ತಾ ತಂದೆ ತಾಯಿ ಆಟ ಸಿಗಲ್ಲ.
ಸಿಗುದಿಲ್ಲ. ಹಿಂಗಾಗಿ ತಂದೆ ತಾಯಿ ಇರು ಮಠ ಅವ್ರನ್ನ ಜೋಪಾನ ಮಾಡ್ರಿ.
ತಂದೆ ತಾಯಿ ಇರೋ ಮಟ್ಟ ಅವ್ರ ಜೋಪಾನ ಮಾಡ್ರಿ.
ಸಣ್ಣಂದಿರುತ್ತಲೆ ನಿಮ್ಮನ್ನವರು ಎಲ್ಲಾ ಕಷ್ಟಪಟ್ಟು ಬೆಳೆಸಿರ್ತಾರ
ಸಣ್ಣಂದಿರ್ತ ನಿಮ್ಮನ್ನು ಎಲ್ಲಾರು ಕಷ್ಟಪಟ್ಟು ಬೆಳೆಸಿರ್ತಾರೆ.
ಕಷ್ಟಪಟ್ಟು ಬೆಳೆಸಿರ್ತಾರ
ಬೆಳೆಸಿರ್ತಾರ.
ಹ್ಞೂ
ಹಿಂಗ್ ವಯಸ್ಸಾದ ಕೂಡಲೇನ್ ಹಿಂಗ್ ವಯಸ್ಸಾದ ಕೂಡಲೇನ ಬಿಟ್ಟು ಹೋಗ್ಬಿಡ್ತೀರಿ ಅಣ್ಣು.
ಬಿಟ್ಟು ಮೂರ್ ಹೊತ್ತು
ಹಿಂಗ್ ವಯಸ್ಸಾದ
ಏನ್ ಮಾಡ್ತೀರಿ ಟೀಚರ್? ಅರ್ಧ ಮರ್ಧ ಮಾತಾಡಿ ಬಿಡ್ರಿ.
ಹೇಳ, ಇನ್ ಮುಂದಿಂದ ಹೇಳ, ಮುಂದಿಂದ ಹೇಳ.
ನೀವ ಮಾತಾಡಿ ಬಿಡ್ರಿ.
ಹಿಂಗ್ ವಯಸ್ಸಾದ ಕೂಡಲೇ ಬಿಟ್ಟು ಹೋಗ್ತೀರಿ.
ಏನ್ ಹೇಳ್ರಿ? ವಯಸ್ಸಾದಗಳನ್ನ ಬಿಟ್ಟು ಹಾಕಿರಿ.
ಹಾ, ನಿಮ್ಮ ಮನಸ್ಸಿಗೆ ನೋವಾಗಂಗಿಲ್ಲ?
ಚಳ ಆಗೋತಾನೆ ಇದು.
ನಾವ್ ಆಗಲ್ರಿ ಯಾರೀ, ಅವ್ರ ಆಗೋದ ಇಲ್ರಿ.
ಅವ್ರಿಗೆ ಆಗೋದ ಇಲ್ಲ. ಆಗಿತ್ತಂದ್ರೆ ಬಿಟ್ಟು ಹೋಗಿದ್ದಿಲ್ಲ.
ಹಾಕಿದ್ದಂಗ್ ಬಿಟ್ಟು ಹಾಕಿದಿಲ್ರಿ.
ಅದ ಕರ್ಣಗೇಡಿಗಳು ಅಂದ್ರಿ ಅಮ್ಮ ಒಬ್ಬಕ್ಕೆ ಅಂತಲ್ಲ, ಜಗತ್ತಿನೊಳಗ್ ಬಾಳ ಅದಾರ ಇಂತಾರ.
ನಾ ಏನ್ ಹೇಳ್ತೀನಿ, ಕರ್ರಿ ಗಿಡಗಳು
ಹೌದ್ರಿ.
ಅನ್ನಕರ ಏನ್ರಿ ಬೆಸ್ಟ್ ಬೆಸ್ಟ್
ಹ್ಮ್ ತಡಿ, ಈಗ ನಿಮ್ ಏ ನಿಮ್ಮಂಗ ಬರುಣೀಗ.
ಹ್ಞೂ ರೀ,
ಈಗ ನಿಮ್ ತಂದೆ ತಾಯಿ ನಿಮ್ಗ ಅರಿಬಿಲ್ಲ ಅಂದ್ರ ಅರ್ಬಿ ಕೊಡಿಸ್ತಾರ, ಆರಾಮಿಲ್ಲ ಅಂದ್ರ ದವಾಖಾನಿ ತೋರಿಸ್ತಾರ, ಹೌದಾ?
ಕೊಡಿಸ್ತಾರೆ. ಹೌದ್ರಿ. ಹ್ಞೂ ರೀ.
ರಾತ್ರಿ ಜ್ವರ ಬಂದವ ಯವ್ವ ಅಂದ್ರ ಬಂದು ತಲಿಗೆ ನೀ ಹೇರ್ ಸ್ಟೈಲ್ ಮಾಡ್ಕೊಂತೀಯಲ್ಲೋ.
ಕೊಬ್ಬರಿ ಕೊಬ್ಬರಿ ಹಾಸ್ತಾರ ಈಗ ರೀ.
ಹಾ, ನೋಡ್, ಜೋಕ್ ಮಾಡ್ಬಾರ್ದು, ಸೀರಿಯಸ್.
ಹೌದಿಲ್ರಿ? ಅದ ರೀ ಕೊಬ್ಬರಿ ಕೊಬ್ಬರಿ ಹಚ್ಚಲ್ಲ.
ಕುಂದ್ರ, ಕೆಳ ಕುಂದ್ರ.
ಏ ತಾಕುದಿಲ್ಲ ವಾದರ ಒಂದ್ ದಿವ್ಸ ಏನ್ರ ಯಾವ
ಎಂದರ ಒಂದ್ ದಿವ್ಸ ನಿನಗೇನ್ರ ಯವ್ವ ನನಗಿಂತ ಬಡ್ದಾರಂದ್ರ, ಓಣ್ಯಾನಾರ ಬಡ್ದಾರಂದ್ರ ನಿಮ್ಮವ್ವ ಬಂದು ನಿಮ್ ಪರವಾಗಿ ಜಗಳ ಮಾಡ್ತಾಳ, ಹೌದಾ?
ಹ್ಞೂ ಮಾಡ್ತಾರ ಮಾಡ್ತಾರ ಕರೆಕ್ಟ್ ಹೌದ್ರಿ ಹೌದ್ರಿ.
ಅಪ್ಪ ಅಂಗಿಲ್ಲ ಅಂದ್ರ ಅಂಗಿ ಕೊಡಿಸ್ತಾನ. ರಾತ್ರಿ ಚಳಿಯೊಳಗೆ ಎದ್ದು ಹಾ ಎದ್ರದು
ನೀರಿನ ಬಾಟ್ಲಿ ಕೊಡ್ಬೇಕಂತ್ರಿ. ನೀರಿನ ಬಾಟ್ಲಿ ಇದಲ್ರಿ.
ಟೀಚರ್ ನೋಡ್ರಿ ಇಲ್ರಿ, ನಾ
ಯಾರ್ಗ
ಹಾ, ತಾಯಿ ಟೀಚರ್
ಕಂಡ್ ಹಿಡಿದಿನಿ ನೋಡ್ರಿ. ಹಾಗಾರಿ ಗುಂಡ ಇಲ್ಲಿ
ಯಾರ್ದು
ನಿಮ್ದ್ರಿ ಅದ ನಾಯಿ ನೀರ್ ತುಂಬ್ಕೊಂಡು ಇವತ್ತ ತೊಂಬಿಡ್ತಾರ.
ಕುಂದ್ರಸಿ ಹೋದಿನ ನಾ ಗ್ರೇಟ್ ರೀ. ಫಿಲ್ಟರ್ ನೀರಿಂದ ಕ್ಯಾನ್ ಕೊಡ.
ನೋಡೋಣ ತಿಳ್ಕೊಲೆ.
ಎಲ್ಲಿ ಇಲ್ಲ ಇಲ್ಲ ಅಲ್ಲ, ರೂ ತಾವ್ರಗೇರಿ ಟೀಚರ್ ರೂಮ್ನಾಗ ಅದಾವಿಲ್ಲ, ತಗೋ ಅಂತ ಹೇಳದನ್ನ ತುಂಬೆತ್ತಿಗದು. ಅದಕ್ಕ ಸಾರ್ವಜನಿಕರು ಈ ವಿಡಿಯೋ ನೋಡ್ತಿದ್ರಂದ್ರಪ್ಪ ದಯವಿಟ್ಟು ನಾನು ನಿಮಗೊಂದು ನೋಡ್ರಿ, ಈ ಅಮ್ಮನ ಮಗ ಎಲ್ಲದಾನ, ಎಲ್ಲೇ ಇದ್ರು ಬಂದು ಈ ಅಮ್ಮಗ್ ನೋಡ್ಕೋಬೇಕು.
ಯಮ್ಮ, ಅವ್ರ ಮಗ ಎಲ್ಲದ ಕೇಳ್ರಿ, ಹೆಸರು ಕೇಳ್ರಿ.
ಅಮ್ಮ, ನಿಮ್ಮ ನಿಮ್ಮ ಅಮ್ಮನ ಹೆಸರು, ನಿಮ್ಮ ಮಗನ ಹೆಸರೇನು? ಬಸವರಾಜ್ ಅಂತ ನೋಡು. ಅಡ್ರೆಸ್
ಬಸವರಾಜ ಎಲ್ಲಿದ್ರು ದಯಮಾಡಿ ವೇದಿಕೆ ಮ್ಯಾಗ ಬರ್ಬೇಕಂತ ಏನಂತಿಸುತ್ತೆ.
ವೇದಿಕೆನ ಶಿರೂರಿಗೆ ಬಾ ಅಂತನು.
ಸಿರೂರಿಗೆ ಬರ್ಬೇಕಂತ
ಎಲ್ಲಾರು ಶಿರೂರಿಗೆ ಬರ್ರಿ.
ಯಮ್ಮ, ಅಡ್ರೆಸ್ ಏನ್ ನಿಮ್ದು?
ಇನ್ನಿಸ್ತೇನೆ. ಏ ಬಸ್ಸಲ್ಲಿ ಬಸ್ಸ ಯಾರು?
ಚಿತ್ರಿಗಿ. ಏಯ್, ಬಸವರಾಜ ಚಿತ್ರಿಗಿ ಅನ್ನೋ ಅವ್ರ ತಾಯಿಯರ್ ಇವ್ರು. ಇವ್ರು ದಿನಾನು ಇಲ್ಲಿ ನಮ್ ಸಾಲಿ ಊಟ ಬೇಡಿ ತಿಂತಾರ.
ಬಸವರಾಜ
ನಾವ್ ಕೊಡಾಕ್ ಒಲ್ಲೆ ಅನ್ನೋದಿಲ್ಲ, ಮಕ್ಕಳಿಗಾಗಿ ಮಾಡಿರ್ತೀವಿ. ಆ ಅಮ್ಮ ಬಂದು ದಿನಾನು ನಮ್ ಸಾಲಿಗ್ ಬಂದು ಅನ್ನ ಬೇಡಿ ತಿನ್ಬೇಕು. ಮನೆಯಲ್ಲಿ ಯಾರೂ ಇಲ್ಲ, ಒಂದ್ ಮನಿ ಬಿಟ್ರೆ ಜಗತ್ನೊಳಗ ಮತ್ತೆ ಏನು ಹೊಲ ಐತೇನಮ್ಮ? ಹೊಲ ಇಲ್ಲ.
ಹೊಲ ಇಲ್ರಿ.
ತಾಯಿ ಹೆಣ್ಣು ಮಕ್ಕಳು ಹಳೆಯಾಗಳು ನೋಡಿದ್ರ ಕುಡುಕ್ರು, ಮಗ ನೋಡಿದ್ರ ಹೋಗ್ಬಿಟ್ಟನ.
ಕೂಡ
ದಯವಿಟ್ಟು ಇಂಥ ಒಂದು ಅಜ್ಜಿಯರಿಗೆ ದಯವಿಟ್ಟು ಸಹಾಯ ಮಾಡ್ಬೇಕು. ಊರ್ನವ್ರು ಸಹಿತ ಊರನ್ನ ಹಿರಿಯರನ್ನು ಹಿರಿಯರು ಸಹಿತ ಒಂದು ವಿನಂತಿ ಏನಪ್ಪಾ ಅಂದ್ರ, ಇವ್ರ ಮಗನ್ ಎಲ್ಲೇ ಇದ್ರು ಕರಿಸಿ.
ಗಡ್ಡ ಗಡ್ಡ ಬ್ಯಾನ್ ಐತ್ರಿ.
ಸುಮೀರ ಅಮ್ಮ, ನಿಮ್ ನಿಮ್ ಮಗ ಬಂದ್ರೆ ಖುಷಿ ಆಕೆ ನೀನು? ನಿಮ್ ಮಗ ಬಂದ್ರೆ ಖುಷಿ ಆಕಿಯಾ? ಖುಷಿ ಆಗುದಿಲ್ಲ ಯಾಕ? ಮನಸ್ಸು ಮುರಿದೈತಿ ಅಮ್ಮಂದು ಅಲ್ಲ, ಮನಸ್ಸು ಮುರಿದೈತಿ ನೋಡಲ್ಲಿಗ. ಏಟ್ ರಾಕ್ಷಸರದಾರು, ತಂದೆ ತಾಯಿ ಎಷ್ಟ್ ಕಷ್ಟಪಟ್ಟು ಬೆಳೆಸಿರ್ತಾರ ನೋಡ್ರ, ನೀವು ನೋಡ್ರಿ.
ಸಣ್ಣ ಕಲೆ ಬೆಳೆಸಿರ್ತಾರ್ರಿ, ನಾವೇ ಅವ್ರನ್ನ ಕಾಕೋ ಕಾಡ್ಕೋಬೇಕ್ರಿ.
ನೋಡಾಕತ್ತಿರ್ಲಿ ತಾಯಿರಿ
ಹಾ, ಹೆಂಡ್ತಾರ ಬಂದ್ ಕೂಡ ಹೆಂಡತಿ ಶರ್ಗ್ ಇಟ್ಕೊಂಡು ಹೋಗ್ಬಿಡುದು,
ಹಾಕೋಬೇಕಲ್ಲಿ
ಹೌದ್ರಿ. ನಿಜ ನಿಜ ಈ ಮೊದಲು ಹೇಳ್ತಿರ್ತಾರೆ ಏನ್ರಿ, ತಾಯಿ ಇರ್ತಾರ್ರಿ ಮೊದಲು.
ನೆನಪಾಗುದಿಲ್ಲ ತಾಯಿ. ಹಾ, ಚಪ್ಪಾಳಿ ಬಿಡ್ರಪ್ಪ ಅವಂಗೊಂದು. ಹಾ, ಹೆಂಡ್ತಿ ಆಮೇಲೆ.
ಹ್ಞೂ ಮೊದಲ್ ತಾಯಿ
ಆಮೇಲೆ ಆಮೇಲೆ
ಹಾ, ಮೊದಲ್ ತಾಯಿ.
ಮೊದಲ್ ತಾಯಿ ಹೌದ್ರಿ.
ಆಮೇಲೆ ಹೇಳ್ತೀವಿ.
ಅಡ್ಲಾರ ಅಂತದ ಚಪ್ಪಾಳೆ ಹೇಳ್ರಿ ಅಂದ್ರೆ ಹೌದ್ರಿ ಟೀಚರ್.
ನಮ್ಮ ಮೈಕ್ ಕೊಡ್ತೀನಿ ನಾಳೆ. ಟೀಚರ್
ಈಗ ಯಮ್ಮ ನಾ ಏನಂತೀನಿ, ಈಗ ಇದನ್ ವಿಡಿಯೋ ನಿಮ್ ಮಗನ್ ಮಠ ಹೋಗುತ್ತಿದ್ದು, ಒಂದಿಲ್ಲ ಒಂದ್ ದಿವ್ಸ ಹೋಗುತ್ತ, ಒಂದ್ ತಿಂಗಳಾದ್ಮೇಲೆ ಹೋಗುತ್ತ.
ಟೀಚರ್ ಮನ್ಯಾಗ ಏನ್ ಬೇ
ನಿಮ್ ಮಗ ಬರ್ತಾನ, ಕರ್ಕೊಂತೀಯಾ?
ನಿಮ್ಮ ಮಗ ಮನಿಗ್ ಕರ್ಕೊಂತೀಯನ?
ಬಂದ್ರ ಖುಷಿ ಆಕೈತ್ಯಾ? ಖುಷಿ ಆಕೈತಿಲ್ಲ?
No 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 no.
ಆ, ಖುಷಿ ಆಗುತ್ತಂತ.
ಮನಿಗ್ ಕರ್ಕೊಂತ ಕೇಳ್ರಿ ನಮ್ರಿ.
ಕರ್ ಬರು ಬರ್ಬೇಕು ನೋಡಪ್ಪ ತಮ್ಮ. ನಿನ್ ನಿಮ್ ಮಗನ ಹೆಸರು ಏನಂದ್ರೆ ಬಸವರಾಜ. ನೀ ಎಲ್ಲೇ ಇದ್ರು ಬಂದು ನಿಮ್ ತಾಯಿನ ನೋಡ್ಕೊರಪ್ಪ.
ಚಿತ್ತರಿಗೆ ಚಿತ್ತರಿಗೆ ಚಿತ್ತರಿಗೆ
ನಿನ್ ಹೆಂಡತಿನ ಬಿಟ್ಟು ಬಾ, ಬಿಟ್ಟಲ್ಲ ನಿನ್ ಹೆಂಡತಿನ ಕರ್ಕೊಂಡ್ ಬಾ, ತಾಯಿನ ನೋಡ್ಕೋ. ಯಾಕಂದ್ರೆ ಈ ಅಮ್ಮಗೆ ವಯಸ್ಸು ಇಷ್ಟಮ್ಮ.
ಇಪ್ಪತ್ನಾಲ್ಕು
ಏಯ್,
ಐವತ್ನಾಲ್ಕು ಐವತ್ನಾಲ್ಕು ರೀ.
ಎಷ್ಟು?
ಏ ಅಲ್ರಿ, ಅದಕ್ಕಿಂತ ಜಾಸ್ತಿ ಅದಾವ್ರಿ.
ಇಪ್ಪತ್ನಾಲ್ಕಲ್ಲಿಲ್ಲ ನೀನು?
ಹ್ಞೂ ಹೌದ್ರಿ, ಇಪ್ಪತ್ನಾಲ್ಕು ಅಂದನ್ರಿ.
ಐವತ್ನಾಲ್ಕು ರೀ.
ಇಲ್ಲ ಇಲ್ಲ ಇಲ್ಲ,
ಇಲ್ರಿ ಐವತ್ನಾಲ್ಕು ಟೀಚರ್.
ಏ ಇಪ್ಪತ್ನಾಲ್ಕು ಅಂದನ್ರಿ.
ನೀನು ಈಗ ಉಪದ್ಯಾಪಿ ಮಾಡ್ಬೇಡ, ಸ್ವಲ್ಪ ಸೀರಿಯಸ್ ಆಗಿ ಇರಕ್ಲಿ.
ಎಂಬತ್ತು.
ಅವ್ರ ಜೀವನ ಏನೈತಿ, ಕಷ್ಟದೊಳಗೈತಿ ಅವ್ರ ಜೀವನ.
ಹ್ಞೂ ಹೌದ್ರಿ, ಹೌದ್ರಿ ಟೀಚರ್,
ಕಷ್ಟದಾಗೈತಿ ಕಷ್ಟದಾಗೈತಿ.
ಹಾ
ಪಾಪ.
ಯಮ್ಮ, ಎಪ್ಪತ್ತೈತಿ ನಿನ್ಗೆ ಅಮ್ಮ ವಯಸ್ಸು? ಎಪ್ಪತ್ನಾಲ್ಕು, ಎಪ್ಪತ್ನಾಲ್ಕು ವಯಸ್ಸು ಅಮ್ಮಗ,
ಹೌದ್ರಿ.
ಗೊತ್ತಿಲ್ರಿ ಅಪ್ಪ ಅವ್ರಿ.
ಎಪ್ಪತ್ತು ಎಂಬತ್ತು ವಯಸ್ಸು ಅಮ್ಮಗ.
ನಮ್ಮ ಆಧಾರ್ ಕಾರ್ಡ್ ಗಿಧಾರ್ ಕಾರ್ಡ್ ಏನಿಲ್ಲ ನಿಂದ?
ಹೆಚ್ಚದವ್ರಿ ಟೀಚರ್, ಹೆಚ್ಚದ್ರಿ.
ಯಮ್ಮ ನೀ ಏನ್ ಮಾಡು, ನಿನ್ ಮಗ ಈ ವಿಡಿಯೋ ನೋಡಿದ್ರೆ ಎಲ್ಲಿದ್ರು ಬರ್ಬೇಕು, ಬರ್ತಾನ. ನೀ ಹೇಳರಿ ಹೇಳು, ನೀ ವಿಡಿಯೋ ಮಕ ಹೇಳು, ಎಲ್ಲೇ ಇದ್ರು ಬಾರಪ್ಪ ನಾನು ನೋಡ್ಕೊಂತ ಹೇಳು. ಹೇಳು ವಿಡಿಯೋದಾಗ ಹೇಳು.
ಬ್ಯಾಡ್ ಬಿಡ.
ಟೀಚರ ಬರ್ತಾರ ಹೋಗ್ತಾರ ಆಡ್ರಿ ಆಕಿಗೆ ಅಮ್ಮಗ. ಆಕಿನೂ ಹೋಗಿರ್ತಾಳ, ಹೋಗಿರ್ತಿಲ್ಲ ಒಮ್ಮೆ ಹೋಗಿದ್ದಿಲ್ಲ, ಒಳಗಡೆ ಹೋಗಿದ್ದಳ್ರಿ,
ಇಲ್ಲಂತ್ರಿ ಅಲ್ಲಿ ಈಗ ಅವ್ರ ಮಗ ಬರ್ಬೇಕಿಲ್ಲ,
ಗೋವಾಕ್ ಹೋಗಿದ್ನೆ.
ಗೋವಾಕ್ ಹೋಗಿದ್ಲು.
ಅವ್ರ ಮಗ ದಾವಣಗೆರೆಯಾಗ ಅದಾನಂತ, ಬರೋದ ಇಲ್ಲಂತ.
ಬರುದಿಲ್ರಿ ಅವ.
ಹಾ, ಅದನ್ನ ಹೇಳಮ್ಮ ಬಾ ಅಂತ ಹೇಳ. ವಿಡಿಯೋ ಹೋಗುತ್ತೆ ನಿನ್ ಮಗನ ಕಡೆ ಇದು. ಹೇಳ ಬಾರಪ್ಪ, ನಾನು ನಿನ್ ಮಗು ನಿನ್ ನೋಡುವಂಗಾಗೈತಿ. ಅಲ್ಲ, ಅಲ್ಲಿ ತಾವ್ರಗಿರಿ ಇವ್ರ ಟೀಚರ್ ಕಡೆಯಾಗ ಎರಡ್ ಮೂರ್ ಇದ್ದಿದ್ದಿಲ್ಲ ಟ್ಯಾಂಕ್. ಆ ಇವ್ರು ನಾಗರಾಜ್ ಟೀಚರ್ ರೂಮ್ನಾಗ ಇದ್ದಿದ್ದಿಲ್ಲ. ಎಲ್ಲಿ ಹೋದ್ವು ಟ್ಯಾಂಕ್? ಎರಡ್ ಮೂರ್ ಇದ್ವಲ್ಲ.
ಹೊಡ್ದಾವ್ರಿ ಟೀಚರ್, ಹೊಡ್ದಾವ್.
ಇವತ್ತಿನ ಪೂರ್ತಿ ಕಟ್ಟಿ ಕೊಡ್ರಿ. ಮತ್ತೆ ಹೋಗ್ಬಂದಿಂದ ಹೊಳ್
ಅಲ್ಲ, ಎಲ್ಲೆಲ್ಲಿಲ್ಲೋ ಬಿದ್ದಿದ್ದು ತಗೊಂಡ್ ನಾವು ಸ್ವಚ್ಛ ಮಾಡಿ ಇಟ್ಕೊಂಡಿರ್ತೀವಿ. ಕೊಡೋಗಪ್ಪ ಅದನ್ನ, ಹೋಗು.
ಅಲ್ರಿ, ಮತ್ತೆ ಮುಗ್ದಿಂದ ಹೊಳ್ ಕೊಡ್ತೈತೆ ಹೇಳ್ರಿ.
ಅಲ್ಲ, ಆತ್ ಕೊಡುದಾತ, ನಾವು ರಿಪೇರಿ ಮಾಡ್ಕೊಂಡು ಮುರಿದದ್ ಬಕೆಟು ಕೊಳ ತಗೊಂಡ್ ಇಟ್ಕೊಂಡಿರ್ತೀವ.
ಎಳ್ದನಪ್ಪವ ಏ ಬೇರೆ ಕೊಡುವಲೆ ನೀ ಬಾಟ್ಲಿ.
ಸಾಲ್ಯಾಗ ಮತ್ತ ಶ್ರೀಮಂತಿಗೆ ಕಡಿಮೆ ಆಗೈತಿ.
ಏಯ್
Thank you.
ಅಲ್ಲ, ನೀರ್ ಇವರು ನಾಗರಾಜ್ ಟೀಚರ್ ರೂಮ್ನಾಗ ಎರಡ್ ಮೂರ್ ಬಿದ್ದಿದ್ದು ಎಲ್ಲಿ ಹೋದವು ದೇವ್ರಿಗೆ ಗೊತ್ತವು.
ಏ ನೀ ನೀ ಲಕ್ಷ್ಮಿ, ನೀ ಕೊಡ ತಗೋ, ಡಬ್ಬಿ ತಗೊಂತಾನ.
ಹಾ ಯಮ್ಮ ಹೇಳ್ಬೆ,
ತಂಬಂದ
ನಿನ್ ಮಗಗ್ ಬಾ ಅಂತ ಹೇಳ, ಬರ್ತಾನ.
ಡಬ್ಬಿ ಡಬ್ಬಿ ತುಂಬ.
ಸರಿ, ಎರಡು ಗ್ರೇಟ್ ಅಲ್ಲ ಇದ್ರಾಗ
ಈಗ ಏನ್ ಮಾಡೋದು ಅಮ್ಮಗ ಯಾರು ನೋಡ್ಕೊಳ್ಳೋದು ಈಗ? ಇನ್ನೊಂದ್ ಸ್ವಲ್ಪ ದಿವ್ಸಕ್ಕೆ ಅಡ್ಡಾಡಕ್ ಬರುದಿಲ್ಲ ಈಗ.
ಹೌದ್ರಿ,
ಬರ್ತತಲ್ರಿ.
ನೀವು ಏನ್ ಉಪಾಧ್ಯಾಪಿ ಮಾಡ್ತಾ ಇರ್ತಾನ?
ನೋಡ್ರಿ ಕಿವಿದ್ರಿ ಇಲ್ಲ.
ಸರಿ ಇಲ್ಲ ರಿವರ್
ಟೀಚರ್ ಬಡಿ ಮಟ್ಟ ಬಡ್ದು ಮತ್ತೆ ಇವ್ನ ಮ್ಯಾಗ ಹಾಕ್ತಾನೆ.
ಯಾರ್ ಬಡದ್ರಿ?
ಟೀಚರ್ ಕ್ಯಾಮ್ರಾ ಏನ್
ಸರಿ ಕಿಟ್ಟ್ಯಾರಿ.
<laughs> ಸ್ವಲ್ಪ ಇದಿಲ್ಲಲ್ಲೋ, ಮನುಷ್ಯತ್ವ ಅನ್ನೋದು ಇಲ್ಲಲ್ಲೋ. ಬೈಲೆ ಬೈಲೆ
ಇಷ್ಟತನ ಟೀಚರ್ ಇವ ಅಲ್ರಿ, ಇವ ರೀ, ಇವ ಇವ ಬರ್ದಾನ್ರಿ. ಪಾಪ್ರಿ ಅವ್ನು ಸುಮ್ ಕುಂತಾನ್ರಿ, ಕಿವಿ ಬಡಿತ್ರಿ.
ಮಾಡಿದ್ರಿ
ಇವ
ಮಾಡಬಾರ್ದಂಗಿಲ್ಲ, ಹಿರಿಯ ಮನುಷ್ಯರವ್ರು. ನಡಿ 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 ನಡಿ.
ಇಷ್ಟತನ ಆತ. ಆಯಮ್ಮ ಹೋಗಂಜ ಆಯಮ್ಮ.
ಮುಂಜಾನೆ ಎಷ್ಟು ಕೇಳ್ತೀಯಮ್ಮ? ಎಂಟಕ್ಕೆ ಕೇಳ್ತೀಯಾ? ನೀರ್ ಯಾರು ತಂದು ಕೊಡ್ತಾರ ನಿನಗ? ನೀನ ತರ್ಸ್ಕೊಂತಿ ನೀರು. ಮತ್ ರೇಷನ್ ಮನ್ಯಾಗ ಇಲ್ಲ, ರೇಷನ್ ಇಲ್ಲ, ರೊಕ್ಕಿಲ್ಲ. ಎರಡ್ ಸಾವಿರ ರೂಪಾಯಿ ಯಾರು ಕೊಡುದಿಲ್ಲ ಸರ್ಕಾರದವ್ರು ನಿನಗೆ? ಎರಡ್ ಸಾವಿರ ರೂಪಾಯಿ ಇಲ್ಲ. ಯಾರು ಹಾಕ್ಬೇಕು ಅರ್ಜಿ? ಯಾರು ಹಾಕ್ಬೇಕು? ನೋಡ್ರಿ, ಈ ಊರಿನ ಶಿರೂರಿನವ್ರು ಯಾರಾದ್ರೂ ವಿನಂತಿ ನಿಮ್ಗೊಂದು, ಶಿರೂರಿನ ಒಂದು ಸಾರ್ವಜನಿಕರಿಗೆ ನಂದೊಂದು ಕೈ ಮುಗಿದು ವಿನಂತಿ ಮಾಡ್ಕೋತೀನಿ. ಈ ಅಮ್ಮಾಗ ಒಂದ್ ಸ್ವಲ್ಪ ಅವ್ರ ಮಗ ಎಲ್ಲರಿದ್ರು ಕರೆಸಿ ಅವ್ರಿಗೆ ಕೂಡಿಸ್ರಿ ಅಂತ ನಂದೊಂದು ವಿನಂತಿ ನೋಡ್ರಿಪ್ಪ. ಹೌದಿಲ್ಲ? ಹೇಳೋಣ. ಅವ್ರ ಒಂದು ಪರಿಸ್ಥಿತಿ ನೋಡಕ್ ಆಗುದಿಲ್ಲ ನಮಗ. ದಿನಾ ನಮ್ ಸಾಲಿಗೆ ಬಂದವರು ಸಾಲ್ಯಾಂದ ಊಟ ಉಂಡು ಮಠ ಪರಿಸ್ಥಿತಿ ಕೆಟ್ಟೈತಿ ಅವ್ರದ್ದು. ದಯವಿಟ್ಟು ಅವ್ರ ಮಗ ಎಲ್ಲೇ ಇದ್ರು ಕರೆಸಿ ಆ ಅಮ್ಮಾಗ ಜೋಡ್ ಮಾಡ್ಬೇಕಂತೇಳಿ ನಂದೊಂದು ಸಾರ್ವಜನಿಕರಲ್ಲಿ ವಿನಂತಿಪ್ಪ. ಶಿರೂರ ಒಂದು ನಾಗರಿಕರಲ್ಲಿ ವಿನಂತಿ ನೋಡ್ರಿ. ಹೇಳಿದ್ ಬರೋಬ್ರಿ ಆತನ?
ಹ್ಮ್.
ಹಾ ನಡಿ, ಕರ್ಲಿ ಬರ್ವಲ್ಲ ಅವ್ರ ಮಗ.